C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಇನಾಮಿ ಜಮೀನಿಗೆ ಮುಟೇಷನ್ ಮಾಡಿಕೊಟ್ಟ ಅಧಿಕಾರಿಗಳು ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಹೇಶ್ ರಾಂಪುರೆ. ಜನವರಿ ಹನ್ನೆರಡರಿಂದ ಶ್ರೀ ಸಿದ್ಧಿವಿನಾಯಕ ಎರಡುನೂರ ಇಪ್ಪತ್ನಾಲ್ಕನೇ ಜಯಂತ್ಯೋತ್ಸವ. ಕೂಡಲ ಸಂಗಮದಲ್ಲಿ ಜನವರಿ ಹನ್ನೆರಡು ಹನ್ನೆರಡರಂದು ಮೂವತ್ತೇಳನೇ ಶರಣ ಸಮ್ಮೇಳ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಬಸವ ಭಕ್ತರಲ್ಲಿ ಮನವಿ. ಸೋಮಶೇಖರ್ ಪಾಟೀಲ್. ಗರ್ಭಿಣಿಯರ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆ ವಿತರಿಸಿದ ಶಾಸಕ ಪ್ರಭು ಚವ್ಹಾಣ್. ಸರ್ಕಾರದಿಂದ ನೀಡಿರುವ ಇನಾಮಿ ಭೂಮಿಯನ್ನು ಕಾನೂನು ಬಾಹಿರ ಮುಟೇಷನ್ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಹಮಿಲಾಪುರ್ ದಲಿತ ಯುವ ಮುಖಂಡ ಮಹೇಶ್ ರಾಂಪುರೆ ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದ್ದಾರೆ. ಬುಧವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಗ್ರಾಮದಲ್ಲಿ ಅನ್ಯ ಜಾತಿಗೆ ಸೇರಿದವರು ಪರಿಶಿಷ್ಟ ಜಾತಿಯವರೆಂದು ಈ ಜನಾಂಗಕ್ಕೆ ಸಿಗಬೇಕಾದ ಸೌಲಭ್ಯಗಳು ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ಕಾನೂನು ಬಾಹಿರವಾಗಿ ನಡೆಯುವ ಕೆಲಸಗಳಿಗೆ ತಡೆದರೆ ನಮ್ಮನ್ನು ಹೆದರಿಸುವುದು ಮಾಡುತ್ತಿದ್ದಾರೆ ಎಂದ ಈ ಬಗ್ಗೆ ಸಂಬಂಧಿಸಿದ ಠಾಣೆಯಲ್ಲಿ ದೂರು ನೀಡಿದರು. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಕೈಗೊಳ್ಳುತ್ತಿಲ್ಲ ಎಂದರು. ಎಸ್ಪಿ ಹಾಗೂ ಎಸ್ಪಿಗೆ ಸಮುದಾಯದ ನಿವಾಸಿಗಳು ಬಡಾವಣೆಯ ಅಭಿವೃದ್ಧಿಗೆ ಸರ್ಕಾರ ನೀಡಿದ ಅನುದಾನ ಬೇರೆ ಜಾತಿ ಓಣಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸುಮಾರು ಹತ್ತು ಎಕರೆ ಸಾಗುವಳಿ ಭೂಮಿಯು ಯಾವುದೇ ಪರವಾನಗಿ ಪಡೆಯದೆ ವಾಣಿಜ್ಯಕ್ಕಾಗಿ ನೀಡಿರುತ್ತಾರೆ ಎಂದು ದೂರಿದರು. ಬೀದರ್ ಹಮಿಲಾಪುರ್ ಮುಖ್ಯ ರಸ್ತೆಯು ಒಂದು ನೂರ ಇಪ್ಪತ್ತು ಫೀಟ್ ಅಗಲವಿದೆ. ಆದರೆ ಆ ರಸ್ತೆಯನ್ನು ಅತಿಕ್ರಮಣ ಮಾಡಿದರೂ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ಜಿಲ್ಲಾಡಳಿತ ವಿರುದ್ಧ ಕಿಡಿಕಾರಿದರು. ನಮ್ಮ ಸಮಸ್ಯೆಗಳು ಕೇಳುವವರು ಹೇಳುವವರು ಯಾರೂ ಇಲ್ಲದಂತಾಗಿದೆ ಎಂದ ಅವರು, ಸಂವಿಧಾನ ರಕ್ಷಣೆ ಮಾಡುವ ಸಮಿತಿಯು ಏನು ಮಾಡುತ್ತಿದೆ? ಹಳ್ಳಿ ಹಳ್ಳಿಗೆ ಬನ್ನಿ, ಅಲ್ಲಿ ಜನರು ಎದುರಿಸುತ್ತಿರುವ ಸಮಸ್ಯೆಗಳು ಕೇಳಿ ಅವರ ಸಂವಿಧಾನ ರಕ್ಷಣೆ ಮಾಡುತ್ತಿದೆ ಎಂದು ಹೇಳಿದರೆ ಆಗುವುದಿಲ್ಲ ಎಂದರು. ಇದೇ ವೇಳೆ ಉಪಸ್ಥಿತರಿದ್ದ ದಲಿತ ಮಹಿಳೆಯ ನಮ್ಮ ಸಮುದಾಯದ ಮೇಲೆ ಬೇರೊಂದು ಜಾತಿಯವರು ಗುಂಡಾಗರ್ದಿ ದೌರ್ಜನ್ಯ ಮಾಡುತ್ತಿದ್ದರೂ ಸಹ ಯಾರೂ ನಮಗೆ ರಕ್ಷಣೆ ನೀಡುತ್ತಿಲ್ಲ ಎಂದು ತಮ್ಮ ನೋವು ತೋಡಿಕೊಂಡರು.
ಜಾತಿ ನಿಂದನೆ ಕೂಡ ನಮ್ಮ ಮೇಲೆ ಆಯಿತು. ಅಲ್ಲಿ ಪರಿಶಿಷ್ಟ ಜಾತಿ ಇಲ್ಲ ಇದೆ ಎಷ್ಟು ಮನೆಗಳಂದರೆ ಮುನ್ನೂರ ಹದಿನೈದು ಮನೆ ಮಾತ್ರ. ಇಷ್ಟು ದಬ್ಬಳಿಗೆ ಆಗ್ತಾಯಿದೆ ಅಂದರೆ ಇಲ್ಲಿವರೆಗೆ ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಎಪ್ಪತ್ತೈದು ವರ್ಷ ಗಣರಾಜ್ಯೋತ್ಸವ ಆದರೂ ಕೂಡ ಇಲ್ಲಿವರೆಗೆ ಅಲ್ಲಿ ಪರಿಶಿಷ್ಟ ಜಾತಿ ಇದೆ ಎಂದು ಯಾವುದೇ ವರದಿನೇ ಇಲ್ಲ ಜಿಲ್ಲಾ ಆಡಳಿತ ಹತ್ತಿರ ಅಥವಾ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ. ನಾವು ಇದೆಯೋ ಇಲ್ಲ ಅಂತ ನಮಗೆ ಗೊತ್ತಿಲ್ಲ. ಆ ಥರ ನಮಗೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ನಮ್ಮ ಅಸ್ತಿತ್ವನೇ ಇಲ್ಲದಾಗೆ ಮಾಡಿಬಿಟ್ಟಿದ್ದಾರೆ ಜಿಲ್ಲಾಡಳಿತ. ಮತ್ತು ಅವ್ರು ಯಾರು ಶೋಭಾ ಅಂತ ಹೇಳಿದ್ದಾರೆ, ಇದು ಇನಾಮ್ ಲ್ಯಾಂಡ್ ಅಂತ ಹೇಳಿದ್ದಾರೆ, ಓಕೆ ಒಪ್ಕೋತೀನಿ. ಇನಾಮ್ ಲ್ಯಾಂಡ್ ಇದು ಇನಾಮ್ ಲ್ಯಾಂಡ್ ಸಿಕ್ಕಿದೆ ಯಾವಾಗ? ನಿಜಾಮ್ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬಹಳಷ್ಟು ಕಡು ಬಡವರಿಗೆ ಇದು ಸರ್ಕಾರದ ಜಾಗ ಇನ್ನ ಕಡು ಬಡವರಿಗೆ ಕೊಟ್ಟು ನೀಡಿದ್ದು. ಯಾವಾಗಂದರೆ nineteen eighty eighty two eighty ತ್ರೀಯಲ್ಲಿ ಅವರು ಲಕ್ಷ್ಮೀ ಗಂಡ ದೌಲಪ್ಪ ಇವರು ಹರಿಜನ್ ಅಂತ ಇದು ಪಾಣಿ ಪತ್ರಿಕೆಯಲ್ಲಿ ಇದೆ. ಇದು ನಮ್ಮ ಹೇಳಿಕೆ ದಾಖಲೆ ಇಲ್ಲ, ಇದು ರೆಕಾರ್ಡ್ ರೂಮ್ನಲ್ಲಿ ಸಿಗ್ಬೋದು, ಇದಕ್ಕೆ ದಾಖಲೆ ಕೂಡ ಇದೆ. ಹರಿಜನ್ ಇವರು ಒಂದು ಕಡೆ ಕ್ರಿಶ್ಚಿಯನ್ ಕಮ್ಯುನಿಟಿ ಹೇಳ್ಕೊಳ್ಳುತ್ತಿದ್ದಾರೆ, ಒಂದು ಕಡೆ ಲೆಫ್ಟ್ ಕಮ್ಯುನಿಟಿ ಹೇಳ್ಕೊಳ್ತಿದ್ದಾರೆ. ಆದರೆ ಪಾಣಿ ಪ- ಪಾಣಿ ಪತ್ರಿಕೆಯಲ್ಲಿ ಹರಿಜನಂತೆ ಯಾಕೆ ಬಂತು? ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಮೋಸ ಮಾಡಿ ಅದು ಜಾಗವನ್ನು ಕಬಳಿಸ್ತಾ ಇದ್ದಾರೆ. ಮತ್ತು ಹತ್ತು ಎಕರೆ ನಾಲ್ಕು ಗುಂಟೆ ಜಾಗ ಇದೆ. ಆ ಹತ್ತು ಎಕರೆ ನಾಲ್ಕು ಗುಂಟೆ ಜಾಗ ವಿತೌಟ್ ಎನ್ ಎ ಯಾವುದೇ ಪರ್ಮಿಷನ್ ಇಲ್ಲದೆ ಇವತ್ತು ಕಮರ್ಷಿಯಲ್ ಲ್ಯಾಂಡ್ ಮಾಡಿಬಿಟ್ಟಿದ್ದಾರೆ. ಇದರಲ್ಲಿ E O, P D O, C S ಕೂಡ ಇನ್ವಾಲ್ವ್. ಯಾಕಂದರೆ ಒಂದು ಲ್ಯಾಂಡಿಗೆ ಕಮರ್ಷಿಯಲ್ ಮಾಡಬೇಕಾದ್ರೆ ಪರ್ಮಿಷನ್ ಬೇಕಲ್ಲ. ಎಲ್ಲೋ ಒಂದು ಕಡೆ ಏನೋ ಒಂದು ನಾಲೆ ಡ್ರೈನೇಜ್ ಕೆಲಸ ಮಾಡ್ತಾರೆ, ಅದಕ್ಕೆ ಇಮಿಡಿಯೇಟ್ ಆಗಿ ಯಾರಾದರೂ ಅಧಿಕಾರಿ ಬಂದು ನಿಲ್ಲಿಸ್ತಾರೆ. ಹತ್ತು ಎಕರೆ ಲ್ಯಾಂಡ್ ಕಮರ್ಷಿಯಲ್ ಆಗಿದೆ, ಯಾರು ನಿಲ್ಲಿಸಕ್ಕೆ ಯಾರು ನಿಲ್ಲಿಸಕ್ಕೆ ಆಗುತ್ತಾ ಇಲ್ಲ. ಅದು ಸಾಗುವಳಿ ಲ್ಯಾಂಡ್ ಅಂದರೆ ಹೆಂಗೆ ಪ್ರೂಫ್ ಮಾಡ್ತಾರೆ? ಸಾಗುವಳಿ ಪ್ರೂಫ್ ಆಗಬೇಕಲ್ಲ. ಓನ್ಲಿ ಪಾಣಿ ಪತ್ರಿಕೆಯಲ್ಲಿ ನಮ್ಮ ಇನಾಮ್ ಲ್ಯಾಂಡ್ ಇದೆ, ಪಟ್ಟ ಲ್ಯಾಂಡ್ ಇದೆ, ನಮ್ಮದು ಭೂಮಿ ಇದೆ, ಓಕೆ. ನಿಜವಾದ ಅಸ್ತಿ ನಿಜವಾದ ರೂಪದಲ್ಲಿ ಅದು ಏನಿದೆ ಅಂತ ಗೊತ್ತೇ ಇರಲ್ಲ. ಅದರಲ್ಲಿ ಮೇನ್ ರೋಡ್ ಬೀದರಿಂದ ಹಮೀಲಾಪುರಕ್ಕೆ ಹೋಗುವ ಮೇನ್ ರೋಡಿಂದು ಒನ್ ಟ್ವೆಂಟಿ ಫೀಟು ರಿಪೋರ್ಟ್ ಬರೆದಿದೆ. ಮೇನ್ ಮುಖ್ಯ ರಸ್ತೆ ವಿಸ್ತೀರ್ಣ ಇದೆ. ಅಲ್ಲಿ ಇವಾಗ ಇವಾಗ ನೋಡಿದರೆ ಅಷ್ಟು ವಿಸ್ತೀರ್ಣದ ಜಾಗನೇ ಇಲ್ಲ. ಎಲ್ಲರೂ ಅತಿಕ್ರಮ ಮಾಡಿಕೊಂಡಿದ್ದಾರೆ, ಅವ್ರಿಗೆ ಡೆಮೊಲಿಷನ್ ಮಾಡಬೇಕಲ್ಲ. ಅದರಲ್ಲಿ ನನ್ನ ಮನೆ ಕೂಡ ಇದೆ. ನಾನು last time four year back ನನ್ನ ನನ್ನ ಮನೆ ಕೂಡ ನಾನು ಎದುರುಗಡೆ ನಿಂತು ಡೆಮೊಲಿಷನ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಸರ್ಕಾರಕ್ಕೆ ನಾವು ಸ್ಪಂದನೆ ಕೊಡಬೇಕು, ಅದು ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲರೂ ಸಹ ಸಹಕಾರ ನೀಡಬೇಕು. ನೀವು ಯಾವ ಥರ ಅಭಿವೃದ್ಧಿ ಮಾಡ್ತಿದ್ದೀರಾ ಹಮೀಲಾಪುರಕ್ಕೆ? ರಿಂಗ್ ರೋಡಿಗೆ ಅಟ್ಯಾಚ್ಮೆಂಟ್ ಎಷ್ಟು ರೋಡ್ ಇದೆ, ಎಲ್ಲಕ್ಕೂ ಡಿವೈಡರ್ ಆಗಿದೆ, ಎಲ್ಲರೂ ಡಿವೈಡರ್ ಆಗಿ ಎಲ್ಲ ದೊಡ್ಡ ದೊಡ್ಡ ರೋಡ್ ಆಗಿದೆ. ಬಟ್ ಹಮೀಲಾಪುರ ಯಾಕಾಗಿಲ್ಲ? ಆಗಬೇಕಲ್ಲ ಅದು. ಮತ್ತು ಅದೇ ಓಲ್ಡ್ ಹಮೀಲಾಪುರದಲ್ಲಿ ಹಿಂದಕ್ಕೆ ಹಿಂದಿನ ಹಳೆ ರೋಡ್ ನಮ್ಗೆ ಗೊತ್ತಿಲ್ಲ, ನಾವು ನಮ್ಮ ಪೂರ್ವಜರು ಹೇಳ್ತಿದ್ರು ಹಿಂದಿನ ಹಳೆ ರೋಡು ಹಮೀಲಾಪುರದಿಂದ ಬಾಪೂರ್ ಗಾದ್ಗಿ ಮರ್ಕಲ್ಕೋವ ರೋಡ್ ಇದೆ, ಅದು ಥರ್ಟಿ ಫೀಟರ್ ಇದೆ, ತರ್ಟಿ ಫೀಟ್ ರೋಡ್ ಇದೆ. ಈ ಎರಡು ಮಧ್ಯೆ ರೈಟ್ ಲೆಫ್ಟ್ ರೋಡ್ ಇದೆ, ಬ್ಯಾಕ್ ಸೈಡ್ನಲ್ಲಿ ಓ ಎಚ್ ಟಿ ಟ್ಯಾಂಕ್ ಇದೆ, ಅದು ಫ್ರಂಟಿಗೂ ರೋಡ್ ಇದೆ, ಮಧ್ಯದಲ್ಲಿ ಏಟ್ ಬೇಟ್ ಜಾಗ ಮಾತ್ರ ಕೇಳ್ತಿದ್ದೇವೆ. ಇವತ್ತು ಸಂವಿಧಾನ ಬರೆದಂತ ಕೊಟ್ಟಂತ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏಟ್ ಬೇಟ್ ಜಾಗದ ಕೂಡ್ ಕೂಡ್ಲಕ್ಕೆ ಆಗ್ತಾ ಇಲ್ಲ. ತಿನ್ನೋದನ್ನ ಯಾರ್ದು ಇನಾಮ್ ಕೊಟ್ಟಿದ್ದು ಹೇಗೆ? ನೀವು ಯಾವ ಥರ ಇನಾಮ್ ಪಡ್ಕೊಂಡಿದ್ದೀರಾ? ಈ ಓ ಎಚ್ ಟಿ ಜಾಗ ಅಂತ ನೈಂಟಿ ಫೈವ್ನಲ್ಲಿ ಸೈಯದ್ ದಾವೂದ್ ಮಿಯಾ ತಂದೆ ಬಾಬು ಮಿಯಾ ಇವರು ಏನೋ ಗೊತ್ತಿದ್ದಾರೆ, ಇವರು ಪರ್ಚೇಸಿಂಗ್ ಮಾಡಿ ಅಗ್ರಿಮೆಂಟ್ ಮಾಡಿಕೊಂಡು ಆ ಲ್ಯಾಂಡಿನಲ್ಲಿ ಓ ಎಚ್ ಟಿ ಟ್ಯಾಂಕು ನಿರ್ಮಾಣ ಮಾಡಿರ್ತಾರೆ. ಇಲ್ಲಿವರೆಗೆ ಥರ್ಟಿ ಇಯರ್ಸ್ ಆಯಿತು, ಇಲ್ಲಿವರೆಗೆ ಆ ಜಾಗದವ್ರು ಬಂದು ಯಾರು ಅಬ್ಜೆಕ್ಷನ್ ಮಾಡಿಲ್ಲ. ಲಾಸ್ಟಿನಲ್ಲಿ ಪಾಂಡಬ್ಬನು ಹಾಕಿದ್ರು ಮುಸ್ಲಿಮ್ದವರು, ಅದಕ್ಕೆ ಅನಿಲ್ ಕುಮಾರ್ ಪಿ ಡಿ ಒನೇ ತೆರವುಗೊಳಿಸಿದ್ರು, ತೆಗೆದಾಕಬೇಕು. ಎಲ್ಲ ಒಂದ್ ಕಡೆ ನಿಮ್ ಜಾಗ ಇದೆ ಅಂತ ನೀವು ತೆರವುಗೊಳಿಸಿದಿರಲ್ಲ, ಒಂದೇ ಜಾಗ ಇಬ್ಬರು ಓನರ್ ಮಾಡ್ತಾರೆ, ಯಾವ ತರ ಓನರ್ ಮಾಡ್ತಾ ಇದ್ದೀರಾ? ಮಾರಿದ್ದು ಕರೆಕ್ಟು ಇಲ್ಲ ಆದರೆ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ. ಇದಕ್ಕೆ ಸರ್ಕಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ನಿರ್ಲಕ್ಷ್ಯ ಬಹಳಷ್ಟು ಇದೆ. ಎಮ್ ಎಲ್ ಸಿನೂ ಆಯಿತು, ಫೋರ್ ಟ್ವೆಂಟಿನೂ ಹಾಕುತ್ತೆ, ನಮ್ಮಲ್ಲಿ ಎಲ್ಲ ದಾಖಲಾತಿ ಇದೆ. ಪೂರ್ವಜರು ಯಾವುದೇ ಒಂದು ಕಾಸ್ಟಲ್ಲಿ ಪರವಾಗಿಲ್ಲ ಇದ್ದಿರ್ಬೋದು, ಗೊತ್ತಿಲ್ಲ. ಆದರೆ ಇವಾಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಕ್ರಿಶ್ಚಿಯನ್ ಸರ್ಟಿಫಿಕೇಟ್ ಅಲ್ಲಿ ಆಲ್ರೆಡಿ ಎಲ್ಲ ಯುಟಿಲೈಸ್ ಮಾಡ್ ಯುಟಿಲೈಸ್ ಸೌಲಭ್ಯಗಳನ್ನು ತೆಗೆ ತೆಗೆದುಕೊಳ್ಳುತ್ತಾ ಇದ್ದಾರೆ ಸರ್ಕಾರದಿಂದ. ಈಗ ಅವ್ರ ಮ್ಯಾಗ ಫೋರ್ ಟ್ವೆಂಟಿ ಮಾಡಬೇಕಾ ಅಥವಾ ಏನು ಅಟ್ರಾಸಿಟಿ ಮಾಡಬೇಕಾ, ಯಾವ್ದು ಮಾಡಬೇಕು ಹೇಳಿ?
ಎಲ್ಲ ನಿರ್ಲಕ್ಷ್ಯತೆ. ಹಾಗಾದ್ರೆ ದಯವಿಟ್ಟು ಜಿಲ್ಲಾಡಳಿತ ಏನು ಮಾಡ್ಬೇಕಂದ್ರೆ, ಎಲ್ಲ ಹಮೀಲಪುರಕ್ಕೆ ಬಂದು ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಯಾವ ವಿಷ ಕೊಟ್ಬಿಡಿ, ಈಸಿ ಮೆಥಡ್. ನಾವು ಹುಟ್ಟೇ ಇಲ್ಲ ಅಂದ್ರೆ ಪ್ರೂಫ್ ಆಗಿಬಿಡ್ತದೆ. ಅಲ್ಲಿ ಬೇಕಲ್ಲ. ಎಪ್ಪತ್ತೇಳು ವರ್ಷ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಇಲ್ಲೇ ಯಾರಿಗೂ ಅಲ್ಲಿ ನಿವೇಶನ ಕೂಡ ಇಲ್ಲ. ಎಪ್ಪತ್ತೇಳು ವರ್ಷ ಆದರೂ ಕೂಡ ರುದ್ರಭೂಮಿ ಇದ್ದಿಲ್ಲ. ಅದು ನಾನು ಒಬ್ಬನೇ ಮಾಡಿಸೀನಿ ಅರ್ಧ ಎಕರೆ ಜಾಗೆ, ಸರ್ವೆ ನಂಬರ್ ಏಯ್ಟೀನ್ ಬಾರ್ ಒಂದರಲ್ಲಿ. ಮೂರು three three years non stop ತಿರುಗಾಡಿನಿ ಒಬ್ಬನೇ. ಯಾವ ದಲಿತ ಮುಖಂಡರು ಕೂಡ ಯಾರು ಏನು ಒಂದು ಸ್ಪಂದನೆ ಮಾಡಿಲ್ಲ. ಮತ್ತು ಅಂಬೇಡ್ಕರ್ ಜಗದ ಜಮೀನು ಕಟ್ಟಿಗೆ ಉಮೇಶ್ ಕುಮಾರ್ ಸಾಲಡ್ಕರ್ ಸರ್ ಮಾತ್ರ ಒಬ್ಬರೇ ನಮ್ಮ ಬೆನ್ನೆಲೆ ನಿಂತು ನಮ್ದು ನಮ್ಮ ಎಲ್ಲಿ ನಾವು ಎಲ್ಲಿ ಹೋಗ್ತೀವಿ ಅಲ್ಲಿಂದ ನಮ್ಮ ಜೊತೆ ನಿಂತು ಅದು ನಮಗೆ ಸ್ಪಂದನೆ ನೀಡ್ತಾ ಇದ್ದಾರೆ. ಒಂದು ಒಳ್ಳೆ ವ್ಯಕ್ತಿತ್ವ ಅವ್ರದ್ದು. ಉಳ್ಕಿದ್ರೆ ಯಾರು ಏನಂದ್ರೆ ಏನು ಪ್ರಯೋಜನ ಇಲ್ಲ, ಮಾಡ್ತೀವಿ ಮಾಡ್ತೀವಿ. ಆದರೆ ಇವತ್ತು ಸಂವಿಧಾನ ಸಂರ ಸಂವಿಧಾನ ರಕ್ಷಣೆ ಮಾಡ್ತಿದ್ದು ಬಹಳಷ್ಟು ಜನ ಹೇಳ್ತಾ ಇದ್ದಾರೆ ದಲಿತ ಮುಖಂಡರು. ಯಾವ ಥರ ಸಂರಕ್ಷಣೆ ಮಾಡ್ತೀರಾ? ಬನ್ನಿ, ಹಳ್ಳಿ ಹಳ್ಳಿ ಹೋಗೋಣ, ಮನೆ ಮನೆ ಹೋಗೋಣ. ಎಷ್ಟು ಬಡ ಜನರಿಗೆ ಎಷ್ಟು ದುಃಖ ಇದೆ. ನಮ್ಗೆ ಒಂದೇ ದಲಿತರು ಬೇಡ, ಪ್ರತಿಯೊಬ್ಬರು ಮ ಬಡತನದಲ್ಲಿ ಹೋಗಿ ನೋಡಬೇಕು. ಎಷ್ಟು ಅವರ ಸೌಲಭ್ಯಗಳು ಸಿಕ್ಕಿದೆ, ಎಷ್ಟು ಮಕ್ಕಳು ಓದ್ತಾ ಇದ್ದಾರೆ, ಎಷ್ಟು ಬಡತನ ರೇಖೆ ಕೆಳಗಂತ ಇದ್ದಾರೆ, ಅವ್ರಿಗೆ ಏನು ಮಾಡಬೇಕಿಲ್ಲ. ಆವಾಗ ಮಾತ್ರ ಸಂವಿಧಾನ ರಕ್ಷಣೆ ರಕ್ಷ ರಕ್ಷಣೆ ಮಾಡಿ ನಮಗೆ ಮಾಡೋಕ್ಕಾಗಲ್ಲ, ನಮಗೆ ಸಂವಿಧಾನ ರಕ್ಷಣೆ ಮಾಡ್ತಾ ಇದೆ, ಇದನ್ನ ನಾವು ತಿಳ್ಕೊಬೇಕು. ನಾವು ರಕ್ಷಣೆ ಮಾಡಿ ಸರ್.
ಕ್ರಿಶ್ಚಿಯನ್ದವ್ರು ಎಲ್ಲ ಕಿತ್ತು ಬಿಟ್ಟಾಗ್ಯಾರೆ.
ಹಾಂ ಸರ್.
ಕ್ರಿಶ್ಚಿಯನ್ದವ್ರು ಎಲ್ಲ ಕಿತ್ತು ಬೀಟಿ ನಮ್ಮ ಮಕ್ಕಳ ಮೇಲೆ ಹಲ್ಗ ಮಾಡಿ ಜಗಳ ಮಾಡಿದ್ರು. ಟವಾಲ್ ಕಚ್ರಿ ಎಲ್ಲನೇ ಆಯಿತು. ಮತ್ತು ನಮ್ಗೆ ಅವ್ರ ಝಂಡ ಊರು ಬಿಡಲ್ಲ ಅಂತಾರೆ. ನಮ್ಗೆ ಎಲ್ಲಿ ಹೋದಲ್ಲಿ ಭೀ ನ್ಯಾಯ ಆಗಲ್ಲ ಅಂತ ನಿರ್ಣಯನೇ ಆಗ್ಲತ್ತದ. ಎಲ್ಲಿ ಹೋದ್ರೆ ಭೀ ನಮ್ಗೆ ಅವ್ರು ನಮ್ಮ ಮಾತೇ ಕೇಳಕ್ಕೆ ತಯಾರಿಲ್ಲ. ಅವ್ರು ನಾವು ನಮ್ಗೆ ಝಂಡ ಊರಬೇಕು, ನಾವು ಬಾಬಾ ಸಾಹೇಬ್ನ ಅಪಮಾನ ಮಾಡೀರಿ ಅಂತ ಅಂದ್ರೆ ಭೀ ಅವ್ರು ಏನೂ ಕೇಳೋಕ್ಕೆ ತಯಾರಿಲ್ಲ ಸರ್ಕಾರ. ಸರ್ಕಾರ ತಲ್ಲಿ ಹೋದ್ರೆ ಭೀ ಇಲ್ಲ, ನೀವೆಲ್ಲ ಹಿಂಗೆ ಮಾಡತ್ತೀರಿ, ನಿಮ್ಮೆಲ್ಲ ಎಲ್ಲ ಕೇಸ್ ಮಾಡ್ತೇವೆ, ನಿಮಗೆಲ್ಲ ಒಳಗೆ ಹಾಕ್ತೇವೆ. ನಮ್ಮ ಹೆಣ್ಮಕ್ಳು ಭೀ ಧಮ್ಕಿ ಹಾಕ್ಯಾರ, ಗಂಡ್ಸು ಮಕ್ಳು ಭೀ ಹೋದ್ರು. ನಾವು ಇರ್ಲಿಕ್ಕೆ ಒಂದು ಥೋಡೆ ಮಂದಿ ಇದ್ದಿದ್ದೆವು ಅಲ್ಲಿ. ಅಲ್ಲ ಅವ್ರು ನಮ್ಗೆ ಏನೂ ತಿಳಿಯಲ್ಲ ಅವ್ರು. ನಮ್ದು ಅಂಬೇಡ್ಕರ್ ಅಂದ್ರೆ ನಮ್ಗೆ ಏನೇನೇ ತಿಳಿಯಲ್ಲ, ಏನಿಲ್ಲ. ಮತ್ತು ಮತ್ತು.
ಬೀದರ್ ಸಮೀಪದ ತೆಲಂಗಾಣ ರಾಜ್ಯದಲ್ಲಿ ಬರುವ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಎರಡುನೂರ ಇಪ್ಪತ್ನಾಲ್ಕನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ಜನವರಿ ಹನ್ನೆರಡರಿಂದ ಹದಿನೈದರವರೆಗೆ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ ಅಶೋಕ್ ರೇಜಂತಲ್ ತಿಳಿಸಿದ್ದಾರೆ. ಜನವರಿ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಗಣಪತಿ ಹವನ, ಶತಚಂಡಿ ಹವನ, ಪೂರ್ಣಾಹುತಿ ಹಾಗೂ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಜನವರಿ ಹದಿನೈದರಂದು ಸಾಮೂಹಿಕ ಕಲ್ಯಾಣ ಮಹೋತ್ಸವ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಕಾರ್ಯಕ್ರಮ ನಡೆಯಲಿದ್ದು, ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮಗಳು ಯಶಸ್ವಿಗೊಳಿಸಲು ಅವರು ಮನವಿ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಲಿಂಗಾಯತ ಧರ್ಮ ಸಂಸ್ಥಾಪನಾ ದಿನದ ಅಂಗವಾಗಿ ಜನವರಿ ಹನ್ನೆರಡು, ಹದಿಮೂರು ಹಾಗೂ ಹದಿನಾಲ್ಕರಂದು ಮೂವತ್ತೇಳನೇ ಶರಣಮೇಳ ಹಮ್ಮಿಕೊಳ್ಳಲಾಗಿದೆ ಎಂದು ರಾಷ್ಟ್ರೀಯ ಬಸವ ದಳದ ಜಿಲ್ಲಾ ಘಟಕದ ಅಧ್ಯಕ್ಷ ಸೋಮಶೇಖರ್ ಪಾಟೀಲ್ ಗಾದಗಿ ತಿಳಿಸಿದ್ದಾರೆ.
ಬಸವ ಧರ್ಮ ಪೀಠಾಧ್ಯಕ್ಷ ಮಾತೆ ಡಾಕ್ಟರ್ ಗಂಗಾದೇವಿ ಅವರ ಸಾನ್ನಿಧ್ಯದಲ್ಲಿ ಸಾಮೂಹಿಕ ಇಷ್ಟಲಿಂಗಾರ್ಚನೆ, ಗೋಷ್ಠಿ, ಪ್ರಶಸ್ತಿ ಪ್ರದಾನ, ವಚನ ಸಾಹಿತ್ಯ, ಶರಣರ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಸೇರಿದಂತೆ ಮೂರು ದಿನ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಹೇಳಿದ್ದಾರೆ. ಹನ್ನೆರಡರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ರಾಷ್ಟ್ರೀಯ ಬಸವದಳದ ಮೂವತ್ಮೂರನೇ ಅಧಿವೇಶನ, ಸಂಜೆ ಆರಕ್ಕೆ ನವಸಮಾಜ ನಿರ್ಮಾಣಕ್ಕಾಗಿ ಮಹಿಳಾ ಕ್ರಾಂತಿ ಕುರಿತ ಮಹಿಳಾ ಗೋಷ್ಠಿ ಜರುಗಲಿದೆ. ಹದಿಮೂರರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಡೆಯುವ ಸಮಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೇಳಕ್ಕೆ ಚಾಲನೆ ನೀಡಲಿದ್ದಾರೆ. ಜನಪ್ರತಿನಿಧಿಗಳು, ಮಠಾಧೀಶರು, ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸಂಜೆ ಆರಕ್ಕೆ ಲಿಂಗಾಯತ ಬಸವ ಧರ್ಮ ಮಹಾಜಗದ್ಗುರು ಪೀಠದ ಮೂವತ್ಮೂರನೇ ಪೀಠಾರೋಹಣ ಸಮಾರಂಭ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಹದಿನಾಲ್ಕರಂದು ಬೆಳಿಗ್ಗೆ ಒಂಬತ್ತಕ್ಕೆ ಬಸವ ಕ್ರಾಂತಿ ದಿನಾಚರಣೆ, ಮಧ್ಯಾಹ್ನ ಮೂರಕ್ಕೆ ಬೆಳ್ಳಿ ರಥದಲ್ಲಿ ವಚನ ಸಾಹಿತ್ಯ, ಶರಣರ ಸ್ತಬ್ಧ ಚಿತ್ರಗಳೊಂದಿಗೆ ಭವ್ಯ ಮೆರವಣಿಗೆ ಜರುಗಲಿದೆ ಎಂದು ಹೇಳಿದ್ದಾರೆ. ಬಸವಾನುಯಾಯಿಗಳು ಹಾಗೂ ಸಾರ್ವಜನಿಕರು ಶರಣಮೇಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದ್ದಾರೆ. ತಾಯಿಯಿಂದ ಮಗುವಿಗೆ ಹರಡುವ ಎಚ್ಐವಿ, ಸಿಫಿಲಿಸ್ ಹಾಗೂ ಹೆಪಟೈಟಿಸ್ ಜಾಗೃತಿ ಕಾರ್ಯಕ್ರಮ ಇಲ್ಲಿಯ ಬ್ರಿಮ್ಸ್ ಆಸ್ಪತ್ರೆಗೆ ನಡೆಯಿತು. ಬ್ರಿಮ್ಸ್ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಶಿವಯೋಗಿ ಅವರು ಎಚ್ಐವಿ, ಸಿಫಿಲಿಸ್ ಹಾಗೂ ಹೆಪಟೈಟಿಸ್ ತಾಯಿಯಿಂದ ಮಗುವಿಗೆ ಹೇಗೆ ಹರಡುತ್ತದೆ ಎನ್ನುವುದನ್ನು ವಿವರಿಸಿದರು. ನಲವತ್ತು ಗರ್ಭಿಣಿಯರ ಸಾಮೂಹಿಕ ಸೀಮಂತ ನೆರವೇರಿಸಲಾಯಿತು. ವೈದ್ಯಾಧಿಕಾರಿಗಳಾದ ಸರಿತಾ, ಡಾಕ್ಟರ್ ಪ್ರತಿಭಾ, ಜಯಶ್ರೀ, ಐಸಿಟಿಸಿ ಕೇಂದ್ರದ ಆಪ್ತ ಸಮಾಲೋಚಕಿ ವಾಣಿ, ಪಿಪಿಟಿಸಿಟಿ ಕೇಂದ್ರದ ಆಪ್ತ ಸಮಾಲೋಚಕಿ ಸುನೀತಾ, ಅನಿತಾ ಇದ್ದರು. ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಘಟಕ ಹಾಗೂ ಬ್ರಿಮ್ಸ್ ಆಸ್ಪತ್ರೆ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಯೋಧ್ಯೆಯಲ್ಲಿನ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯ ನಿಮಿತ್ತ ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಜನವರಿ ಒಂಬತ್ತರಂದು ಔರಾದ್ ಬಿ ಪಟ್ಟಣದ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆಯನ್ನು ವಿತರಿಸಿದರು. ಬೋಂದಿ ತಾಂಡಾ ನಿವಾಸದಲ್ಲಿ ಶ್ರೀರಾಮ ಭಾವಚಿತ್ರ ಹಾಗೂ ರಾಮಭಕ್ತರಿಂದ ಸ್ವೀಕರಿಸಿದ ಮಂತ್ರಾಕ್ಷತೆಗೆ ಪೂಜೆ ನೆರವೇರಿಸಿದ ಔರಾದ್ ಪಟ್ಟಣಕ್ಕೆ ಆಗಮಿಸಿದ ಶಾಸಕರು ಅಗ್ನಿ ಬಸವಣ್ಣ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸುವ ಮೂಲಕ ಮಂತ್ರಾಕ್ಷತೆ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಪಟ್ಟಣದ ಹಲವು ಮನೆಗಳಿಗೆ ತೆರಳಿ ಮಂತ್ರಾಕ್ಷತೆ ಹಾಗೂ ಕರಪತ್ರಗಳನ್ನು ಹಂಚಿದರು. ಈ ವೇಳೆ ಮಾತನಾಡಿದ ಅವರು, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಬೇಕೆಂದು ಕೋಟ್ಯಾಂತರ ಹಿಂದೂಗಳ ಅನೇಕ ವರ್ಷಗಳ ಬೇಡಿಕೆಯಾಗಿತ್ತು. ಈ ಕನಸು ಈಗ ಸಾಕಾರಗೊಳ್ಳುತ್ತಿದೆ. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಭವ್ಯ ಮಂದಿರ ನಿರ್ಮಾಣಗೊಂಡಿದ್ದು, ಪ್ರಧಾನಿ ನರೇಂದ್ರ ಮೋದಿಯವರ ಅಮೃತ ಹಸ್ತದಿಂದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನಡೆಯುತ್ತಿದೆ. ಅಂದು ದೇಶದ ಎಲ್ಲಾ ಕಡೆಗಳಲ್ಲಿ ವಿಶೇಷ ಕಾರ್ಯಕ್ರಮಗಳು, ಪೂಜೆ, ಅರ್ಚನೆ, ಹೋಮ, ಹವನ, ಸತ್ಸಂಗ, ಭಜನೆಯಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ಬಿಜೆಪಿ ಔರಾದ್ ಮಂಡಲದ ವತಿಯಿಂದ ಮನೆ ಮನೆಗೆ ತೆರಳಿ ಆಮಂತ್ರಣ ನೀಡಲಾಗುತ್ತಿದೆ. ಆ ದಿನ ಪ್ರತಿ ಮನೆಯಲ್ಲಿ ದೀಪಗಳನ್ನು ಉರಿಸಿ ಕುಟುಂಬದ ಸದಸ್ಯರೆಲ್ಲರೂ ಸೇರಿ ಪೂಜೆ ಮಾಡಬೇಕು. ದೀಪಾವಳಿ ಮಾದರಿಯಲ್ಲಿ ಹಬ್ಬವನ್ನು ಆಚರಿಸಿ ಸಂಭ್ರಮಿಸಬೇಕೆಂದು ಮನವಿ ಮಾಡಿದರು. ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ದಿನದಂದು ಎಲ್ಲಾ ಕಡೆಗಳಲ್ಲಿ ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸಿ ಪೂಜೆ ನೆರವೇರಿಸಬೇಕು, ದೀಪ ಉರಿಸಬೇಕು. ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಎಲ್ಲ ಮನೆಗಳಿಗೆ ಭೇಟಿ ನೀಡಿ ಈ ವಿಷಯವನ್ನು ತಿಳಿಸಬೇಕು ಎಂದು, ಅಂದು ಎಲ್ಲ ಮನೆಗಳಲ್ಲಿ ಸಂಭ್ರಮದ ವಾತಾವರಣ ಇರುವಂತೆ ನೋಡಿಕೊಳ್ಳಬೇಕೆಂದು ಹೇಳಿದರು.
ಈ ಸಂದರ್ಭದಲ್ಲಿ ಮುಖಂಡರಾದ ಶಿವಾಜಿ ಪಾಟೀಲ್ ಮುಂಗನಾಳ್, ರಾಮಶೆಟ್ಟಿ ಪನ್ನಾಳೆ, ಧೋಂಡಿಬಾ ನರೋಟೆ, ಖಂಡೋಬಾ ಕಂಗಟೆ, ರಾಮರೆಡ್ಡಿ ಪಾಟೀಲ್, ಶಿವರಾಜ್ ಅಲ್ಮಾಜೆ, ಅಶೋಕ್ ಅಲ್ಮಾಜೆ, ಸಂತೋಷ್ ಪೋಲಕ್ವಾರ್, ಪ್ರಕಾಶ್ ಅಲ್ಮಾಜೆ, ಕೇರ್ಬಾ ಪವಾರ್, ರಮೇಶ್ ಬಿರಾದರ್, ರಾಜ್ಕುಮಾರ್ ಸೊರಳೆ, ಸಚಿನ್ ರಾಠೋಡ್, ರವೀಂದ್ರ ರೆಡ್ಡಿ, ಜಗದೀಶ್ ಪಾಟೀಲ್, ಧನಾಜಿ ರಾಠೋಡ್, ಸಂಜು ಮುರ್ಕೆ, ಸಚಿನ್ ಬಿರಾದಾರ್, ವಸಂತ್ ರಾಠೋಡ್, ಗಜಾನಂದ್ ವಟಗೆ, ಸಂಜು ಒಡೆಯರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇಲ್ಲ, ಅಯೋಧ್ಯನಲ್ಲಿ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಜನಪ್ರಿಯ ಪ್ರಧಾನಮಂತ್ರಿ ಮೋದಿ ಅಮೃತ ಹಸ್ತೆಯಿಂದ ಪೂಜೆ ಆಗ್ತಾ ಇದೆ. ದೇಶದ ಬಹಳ ಗೌರವ ಇದೆ. ಬಹಳ ವರ್ಷದಿಂದ, ಎಪ್ಪತ್ತೈದು ವರ್ಷದಿಂದ ಬೇಡಿಕೆ ಆಯಿತು. ಈ ಬೇಡಿಕೆ ನಮ್ಮ ಹೆಮ್ಮೆ ಪ್ರಧಾನಮಂತ್ರಿ ಕಡೆಯಿಂದ ಆಗಿದೆ. ಅದಕ್ಕಾಗಿ ಪ್ರಧಾನಮಂತ್ರಿಗೆ ನಾವು ಸ್ವಾಗತಿಸ್ತೀನಿ. ಆಮೇಲೆ ಎಲ್ಲ ಅವರ ತಾಲೂಕೆ two two hundred fifty five ಬೂತ್ನಲ್ಲಿ ಈ ಕೆಲಸ ಆಗಬೇಕು. ಬೂತ್ ಅಧ್ಯಕ್ಷ ಮನೆ ಮನೆ ಹೋಗಬೇಕು, ಎಲ್ಲರಿಗೆ ಆಮಂತ್ರಣ ಕೊಡಬೇಕು. ಈ ದಿವಸ ಮಂದಿರ್ ಪೂರ್ತಿ ಮಂದಿರ್ ಸ್ವಚ್ಛ ಆಗಬೇಕು, ಮನೆ ಮನೆ ಪೂಜೆ ಆಗಬೇಕು, ಎಲ್ಲ ಕಡೆ ದೀಪ ಹಚ್ಚಬೇಕು. ನಮ್ಮೆಲ್ಲ ಕಾರ್ಯಕರ್ತರಿಗೆ ನಮ್ಮ ಕಡೆಯಿಂದ ಪ್ರಾರ್ಥನಾ ಇದೆ, ವಿನಂತಿ ಮಾಡ್ತಾ ಇದ್ದೀನಿ. ತಾವು ಈ ರಾಮ ಕೆಲಸ ಇದೆ, ಸ್ವಂತ ಕೆಲಸ ಇದೆ, ನಮ್ಮ ಹಿಂದೂ ಧರ್ಮ ಉಳಿಸ್ಲಿಕ್ಕೆ ಕೆಲಸ ಇದೆ. ಅದಕ್ಕಾಗಿ ತಾವು ಇಪ್ಪತ್ತೆರಡು ತಾರೀಕಿಗೆ ಪ್ರತಿ ಮನೆಗೆ ಪೂಜೆ ಆಗಬೇಕು, ದೀಪ ಆಗಬೇಕು, ಹೋಮ ಹವನ ಕೂಡ ಆಗಬೇಕು. ನಾವು ಕೂಡ ಭವಾನಿ ಮಂದಿರ್ನಲ್ಲಿ ಇಪ್ಪತ್ತೆರಡು ತಾರೀಕಿಗೆ ಹತ್ತು ಗಂಟೆ ಎಲ್ಲ ಕಡೆ ಇಲ್ಲಿ ಹೋಮ ಹವನ ಮಾಡ್ತಾ ಇದ್ದೀನಿ. ಎಲ್ಲ ಕಾರ್ಯಕರ್ತರು ಕೂಡ ಇಲ್ಲಿ ಬರಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮೂರ್ತಿ ಪೂಜೆ ಇದೆ, ಪ್ರಧಾನಮಂತ್ರಿಯವರು ಮಾಡ್ತಾ ಇದ್ದಾರೆ. ಎಲ್ಲಿ ಕೂಡ ಪ್ರತಿ ಮನೆಗೆ ಪೂಜೆ ಆಗಬೇಕು, ದೀಪ ಹಚ್ಚಬೇಕು, ರಂಗೋಲಿ ಮಾಡಬೇಕು. ಅದಕ್ಕಾಗಿ ನಾನು ನಮ್ಮ ಪಾರ್ಟಿಗಳಿಗೆ ನಮ್ಮ ಆಮಂತ್ರಣ ಕೂಡ ಬಂದಿದ್ದೀವಿ, ಎಲ್ಲ ಕೂಡ ಕೊಡ್ತಾ ಇದ್ದೀನಿ. ಈ ಎಲ್ಲ ತಾವು ನಿಮ್ಗೆ ಗೊತ್ತಿದೆ, ಫಿರ್ ನಾವು ಮಾಡ್ತಾ ಇದ್ದೀನಿ, ತಾವೆಲ್ಲ ಮಾಡಬೇಕು. ಅದಕ್ಕಾಗಿ ಆಮಂತ್ರಣ ಇದೆ. ಅಯೋಧ್ಯೆಯಲ್ಲಿ ಮೂರ್ತಿ ಪ್ರಾಣ ಪ್ರತಿಷ್ಠಾ ಇದೆ. ನಮ್ಮ ಜನಪ್ರಿಯ ಪ್ರಧಾನಮಂತ್ರಿ, ಹೆಮ್ಮೆ ಪ್ರಧಾನಮಂತ್ರಿ ಅವರ ಅಮೃತ ಹಸ್ತೆಯಿಂದ ಇಲ್ಲಿ ಪೂಜಾ ಅರ್ಚಾ ಹೋಮ ಹವನ ನಡೀತಾ ಇದೆ. ಇಡೀ ದೇಶದಲ್ಲಿ ಕೂಡ ದಿವಾಳಿ ಥರ ಮಾಡಬೇಕು, ಇಕ್ಕಟ್ಟು ದಿವಾಳಿ ಹಬ್ಬದ ಮಾಡಬೇಕು. ಅದಕ್ಕಾಗಿ ನಾವು ಬಿ ಜೆ ಪಿ ಮಂಡಳ ಔರಾದ್ ಕಡೆಯಿಂದ ಮನೆ ಮನೆ ಹೋಗಿ ಎಲ್ಲರಿಗೆ ಆಮಂತ್ರಣ ಕೊಡ್ತಾ ಇದ್ದೀನಿ. ಅಯೋಧ್ಯೆಯಿಂದ ನಮ್ಮ ಅಕ್ಕಿ ಬಂದಿದೆ, ನಮ್ಮ ಅಕ್ಷದ ಅಕ್ಷದ ಬಂದಿದೆ, ಸಾರಿ ಅಕ್ಷದ ಬಂದಿದೆ. ಈ ಅಕ್ಷದ ಮನೆ ಮನೆ ಮುಟ್ತಾ ಇದ್ದೀನಿ. ನಮ್ಮ ಬಿ ಜೆ ಪಿ ಕಾರ್ಯಕರ್ತ ಅವರು, ಸಂಘ ಪರಿವಾರ ಅವರು, ಎಲ್ಲ ಸಂಘಟನೆ ಅವರು ಟೂ ಫಿಫ್ಟಿ ಫೈವ್ ಬೂತ್ಗೆ ಹೋಗಬೇಕು, ಎಲ್ಲರಿಗೆ ಆಹ್ವಾನ ಮಾಡಬೇಕು. ಇಪ್ಪತ್ತೆರಡು ತಾರೀಕಿಗೆ ಎಲ್ಲಿ ದಿವಾಳಿ ಹಬ್ಬ, ರಂಗೋಲಿ, ಬಾಜಾ, ಭಜಂತ್ರಿ, ಪೂಜಾ, ರಾಮನ ಮೂರ್ತಿ ಎಲ್ಲ ರಾಮ ಸೀತಾ ಮೂರ್ತಿ ಮಾಡಿ ಪೂಜೆ ಮಾಡಬೇಕು. ನಾನು ವಿನಂತಿ ಮಾಡ್ತಾ ಇದ್ದೀನಿ.